Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾಯಿ ಮುದ್ದಿಸುವ ನೆಪದಲ್ಲಿ ಯುವತಿಯ ಜೊತೆಗೆ ವ್ಯಕ್ತಿಯೋರ್ವ ಅಸಭ್ಯ ವರ್ತನೆಯನ್ನ ತೋರಿದ್ದಾನೆ. ಬೆಂಗಳೂರಿನ ಜ್ಞಾನಭಾರತಿಯ ಉಪಕಾರ್ ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ನಾಯಿಯನ್ನ ಕರೆದುಕೊಂಡು ವಾಕಿಂಗ್ಗೆ ಅಂತ ಹೇಳಿ ಯುವತಿ ಬಂದಿರ್ತಾರೆ. ನಿಮ್ಮ ನಾಯಿಯನ್ನ ಮುದ್ದು ಮಾಡಬೇಕು ಅಂತ ಹೇಳಿ ಆ ವ್ಯಕ್ತಿ ಆಕೆಯ ಜೊತೆಗೆ ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಾನೆ. ಮೊದಲು ವ್ಯಕ್ತಿ ನಾಯಿಯನ್ನ ಮುದ್ದು ಮಾಡುತ್ತಾ ಮಾತನಾಡ್ತಾ ಇರ್ತಾನೆ. ನಂತರ ಸಡನ್ ಆಗಿ ಯುವತಿಯನ್ನ ಸ್ಪರ್ಶಿಸೋದಕ್ಕೆ ಮುಂದಾಗ್ತಾನೆ, ಯುವತಿಯನ್ನ ಟಚ್ ಮಾಡೋದಕ್ಕೆ ಮುಂದಾಗ್ತಾನೆ. ಬ್ಯಾಡ್ ಟಚ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯುವತಿ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಮತ್ತೆ ಆಕೆಯನ್ನ ಟಚ್ ಮಾಡೋದಕ್ಕೆ ಆ ವ್ಯಕ್ತಿ ಬಂದಾಗ ಯುವತಿ ಆತನನ್ನ ಕೆಳಗೆ ತಳ್ಳಿದ್ದಾಳೆ. ಪ್ರತಿದಿನ ಇದೇ ರೀತಿ ನಾಯಿಯನ್ನ ಸಾಕಷ್ಟು ಜನ ಮುದ್ದಿಸ್ತಾ ಇದ್ರು. ಆಕೆ ವಾಕಿಂಗ್ ಕರೆದುಕೊಂಡು ಬಂದಾಗ ಅದೇ ರೀತಿ ಈ ವ್ಯಕ್ತಿಯು ಕೂಡ ಪರ್ಮಿಷನ್ ಅನ್ನ ಕೇಳಿದ್ದಾನೆ ಅಂತ ಹೇಳಿ ಆಕೆ ಮೊದಲಿಗೆ ತಿಳಿದುಕೊಳ್ತಾಳೆ. ಆದ್ರೆ ಯಾವಾಗ ಆತ ಬ್ಯಾಡ್ ಟಚ್ ಮಾಡೋದಕ್ಕೆ ಮುಂದಾಗ್ತಾನೆ, ಆ ನಂತರದಲ್ಲಿ ಆ ಯುವತಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಮತ್ತೆ ಆತ ಟಚ್ ಮಾಡೋದಕ್ಕೆ ಮುಂದಾಗ್ತಾನೆ, ಯುವತಿ ಆತನನ್ನ ಕೆಳಗೆ ತಳ್ಳಿದ್ದಾಳೆ.